ಪಡುಕುಡೂರಿನ ಕೀರ್ತಿ ಜಗದಗಲ ಪಸರಿಸಿದ ಎಂ ಡಿ ಅಧಿಕಾರಿ ಪುತ್ಥಳಿ ಪ್ರತಿಷ್ಠಾಪನೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿ ಪಡುಕುಡೂರಿನ ಕೀರ್ತಿಯನ್ನ ಜಗದಗಲ ಪಸರಿಸಿ ಜನಮನದಲ್ಲಿ ಶಾಶ್ವತವಾಗಿ ನೆಲೆಯಾದ ಪಡುಕುಡೂರು ಬೀಡು ಎಂ ಡಿ ಅಧಿಕಾರಿ ಅವರ ಪುತ್ಥಳಿಯನ್ನು ಪ್ರತಿಷ್ಠಾಪಿಸಲು ಚಿಂತನೆಯನ್ನ ಮಾಡಿ ಯೋಜನೆ ಪರಿಕಲ್ಪನೆಯನ್ನ ಮಾಡಿದವರು ದೇಶಭಕ್ತರಾದ ಪಡುಪರ್ಕಳ ಶಂಕರ ಶೆಟ್ಟಿಯವರು. ಉದಾರತೆಯಿಂದ ಪಡುಕುಡೂರು ಪಟೇಲರ ಮನೆ ಜಗದೀಶ್ ಹೆಗ್ಡೆ ಅವರ ನೇತೃತ್ವದಲ್ಲಿ ಪುತ್ಥಳಿ ಪ್ರತಿಷ್ಠಾಪನಾ ಸಮಿತಿ ಕಳೆದ ಒಂದು ವರ್ಷದಿಂದ ಹಲವು ಸಭೆ ಸೇರಿ ಕಾರ್ಯ ಮಾಡುತ್ತಿದೆ. ಸಮಿತಿಯ ಜೊತೆಗೆ ಹಲವು ಉಪಸಮಿತಿಗಳು, ಊರಿನವರು, ಜನಪ್ರತಿನಿಧಿಗಳು ಸೇರಿ ಹಲವರು ಮಹಾನ್ ಕಾರ್ಯದ ಜೊತೆಗಿದ್ದಾರೆ. ಆಗಸ್ಟ್ ಹದಿನೈದರಂದು ಪಡುಕುಡೂರು ಶಾಲೆಯ ಬಳಿ ವಿಶೇಷ ಪೀಠದಲ್ಲಿ ನಮ್ಮೂರಿನ ಹೆಮ್ಮೆಯ ಸ್ವಾತಂತ್ರ್ಯ ಹೋರಾಟಗಾರರಾದ ಪಡುಕುಡೂರು ಬೀಡು ಎಂ ಡಿ ಅಧಿಕಾರಿ ಅವರ ಪುತ್ಥಳಿ ಪ್ರತಿಷ್ಠಾಪನೆಗೊಂಡು ಲೋಕಾರ್ಪಣೆಗೊಳ್ಳಲಿದೆ. ಹಲವು ಕ್ಷೇತ್ರಗಳ ಸಾಧಕರ ಸನ್ಮಾನದ ಜೊತೆಗೆ ಪುತ್ಥಳಿಯ ಲೋಕಾರ್ಪಣೆಯ ಸಂಭ್ರಮ ಸಂಪನ್ನಗೊಳ್ಳಲಿದೆ. ಹೊಂಬುಜ ಜೈನ ಮಠದ ಜಗದ್ಗುರು ಶ್ರೀ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಪಾವನ ಸಾನ್ನಿಧ್ಯ ವಹಿಸಲಿದ್ದಾರೆ.